ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಅನುಷ್ಠಾನವಾಗುತ್ತಿದೆ. ಈ ಯೋಜನೆಯಡಿ ಮಹಿಳೆಯರು ಹಾಗೂ ಪರಿಶಿಷ್ಟ ಸಮುದಾಯದವರಿಗೆ ಶೇಕಡ ಅರವತ್ತರಷ್ಟು ಹಾಗೂ ಸಾಮಾನ್ಯ ಮೀನುಗಾರರಿಗೆ ಶೇಕಡ ನಲವತ್ತರಷ್ಟು ಸಹಾಯಧನ ನೀಡಲಾಗುತ್ತದೆ. ಇದರಿಂದಾಗಿ ಸಾಕಷ್ಟು ಮೀನುಗಾರರಿಗೆ ಅನುಕೂಲವಾಗಿದೆ. ದೂರದರ್ಶನದೊಂದಿಗೆ ನಾಗರಾಜ ಮೇಸ್ತ, ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ ಪಂಜರು ಕೃಷಿಗೆ ಸಹಾಯಧನ ಪಡೆಯುತ್ತಿದ್ದು, ದೊರೆತ ಮೀನುಗಳನ್ನು ಗೋವಾ, ಕೇರಳ ಮತ್ತು ತಮಿಳುನಾಡಿಗೆ ಮಾರಾಟ ಮಾಡಿ ಹಣ ಗಳಿಸುತ್ತಿರುವುದಾಗಿ ತಿಳಿಸಿದರು.
ಪಂಜರೆಲ್ಲ ಮಾಡಿ ಸುಮಾರು ಒಂದು ಹತ್ತು ತಿಂಗಳು ಆಯಿತು. ಮತ್ತು ಒಂದು ಎರಡು ಮೂರು ತಿಂಗಳು ಮೀನು ತೆಗಿತೀವಿ ಪಂಜರಿಂದ. ಹಾಗೆ ನಾವು ಗೋವಾ ಗೋವಾ ಕೇರಳ, ತಮಿಳ್ನಾಡೆಲ್ಲ ಕಳಿಸ್ತೀವಿ ಮೀನು. ಆದ್ದರಿಂದ ನಮ್ಗೆ ಅದ್ರ ಸ್ವಲ್ಪ ಅನುಕೂಲವಾಗಿದೆ. ಆ ದಂಧೆ ಆ ದಂಧೆ ಮಾಡೋದು ಸ್ವಲ್ಪ ಅನುಕೂಲ ಆಗಿದೆ.
ರೇವತಿ ಮೇಸ್ತ, ಈಗ ಮೀನುಗಾರಿಕೆ ಕುಂಠಿತವಾಗಿರುವುದರಿಂದ ವ್ಯಾಪಾರ ಆಗುತ್ತಿಲ್ಲ.
ಅವಾಗ ನಾವು
ಹೀಗಾಗಿ ಕೇಂದ್ರ ಯೋಜನೆಯ ಸದ್ಬಳಕೆ ಮಾಡಿಕೊಂಡು ಪಂಜರು ಕೃಷಿಯಲ್ಲಿ ಕುರುಡಿ ಮೀನುಗಳನ್ನು ಬೆಳೆಸಿ ಪಕ್ಕದ ಪ್ರದೇಶಗಳಿಗೆ ಮಾರಾಟ ಮಾಡುತ್ತಿದ್ದು, ಇದರಿಂದ ಆರ್ಥಿಕವಾಗಿ ಸಹಾಯಕವಾಗಿದೆ ಎಂದು ತಿಳಿಸಿದರು.
ಅನುಕೂಲ ಆಗಿದೆ. ನಾವು ಈಗ ಕುರುಡಿ ಮೀನನ್ನು ಬೆಳೆಸಿ ಅದನ್ನು ಬೇರೆ ಊರುಗಳಿಗೆ ಕ ಮಾರಾಟ ಮಾಡ್ತೀವಿ. ಅದರಿಂದ ಎಲ್ಲ ಮಹಿಳೆಯರಿಗೂ ಮೀನುಗಾರರಿಗೂ ಬಹಳ ಉಪಯೋಗ ಆಗಿದೆ. ಇದರಿಂದ ಆರ್ಥಿಕವಾಗಿ ನಾವು ಸಬಲರಾಗ್ತಾ ಇದ್ದೀವಿ.
ಶಂಕರ, ಮೀನುಗಾರಿಕೆ ಇಲಾಖೆಯಿಂದ ಪಂಜರು ಮೀನುಗಾರಿಕೆಗೆ ಸಹಾಯಧನ ದೊರಕಿದ್ದು ತುಂಬಾ ಅನುಕೂಲವಾಗಿದೆ ಎಂದರು.
ಫುಡ್ ಹಾಕಿ ಅದಕ್ಕೆ ದೊಡ್ಡ ಮಾಡಿ ಒಂದು ಹನ್ನೆರಡು ತಿಂಗಳ ನಂತರ ತೆಗೆದು ಅದು ಮಾರ್ಕೆಟಿಗೆ ಗೋವಾಗೆ ಹಾಕ್ತೀವಿ. ಅದು ಮೀನು ಸಂಪಾದನೆ ಮಾಡೋದ್ರಿಂದ ಮೀನುಗಾರರಿಗೆ ಚಲೋ ಇನ್ಕಮ್ ಉಂಟು, ಅದು ಚಲೋ ಬರ್ತಾ ಉಂಟು. ಅದು ಎಲ್ಲ ಮೀನುಗಾರರು ಅದರಿಂದ ಉಪಯೋಗ ಮಾಡಿಕೊಂಡು ಮೀನನ್ನು ನಮ್ಗೆ ಚಲೋ ಬರ್ತಾ ಉಂಟು ಈಗ. ಅದರಿಂದ ಚಲೋ ಲಾಭ ಉಂಟು. ಈ ಯೋಜನೆಯ ಲಾಭವನ್ನು ಎಲ್ಲರೂ ಪಡಿಬೇಕು.
ಮೀನುಗಾರಿಕೆ ಇಲಾಖೆ ಅಧಿಕಾರಿ ಮಾರುತಿ ಕೊರಗಾರ, ಮತ್ಸ್ಯ ಸಂಪದ ಯೋಜನೆಯಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿದ ಮೂವತ್ತೈದು ಜನರಿಗೆ ಸಹಾಯಧನ ದೊರಕಿದೆ. ಈ ಯೋಜನೆಯ ಸದ್ಬಳಕೆ ಮಾಡಿಕೊಂಡು ಹಲವು ಮಂದಿ ಆರ್ಥಿಕವಾಗಿ ಸದೃಢರಾಗಿದ್ದಾರೆ ಎಂದು ತಿಳಿಸಿದರು.
ಯೋಜನೆಗಳು ಪಡೆಯೋದ್ರಿಂದ ಈ ಮೀನುಗಾರರಿಗೆ ತುಂಬ ಅನುಕೂಲ ಆಗಿದೆ. ಇನ್ನೂ ಹೆಚ್ಚು ಹೆಚ್ಚು ಯೋಜನೆಗಳು ನಮ್ಮ ಇಲಾಖೆಯಲ್ಲಿ ಬರುವಂಥದ್ದಾಗಲಿ ಮತ್ತು ಈ ಹೊನ್ನಾವರದ ಮತ್ತು ಮೀನುಗಾರರು ಯಾವತ್ತು ಇಂಥ ಯೋಜನೆಗಳನ್ನು ಸದುಪಯೋಗ ಪಡ್ಕೊ ಪಡೆದುಕೊಳ್ಳಬೇಕಂತೇಳಿ ಅವರಲ್ಲಿ ಮನವಿ ಮಾಡಿಕೊಳ್ತೀನಿ.